ಕಟ್ಟೆಮಾಡುವಿನ ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ಪ್ರಧಾನ ಅರ್ಚಕರ ಮೇಲಿನ ಹಲ್ಲೆ ಪ್ರಕರಣವನ್ನು ತೀವ್ರವಾಗಿ ಖಂಡಿಸಿದ ದೇವಾಲಯ ಸಮಿತಿ ಅಧ್ಯಕ್ಷ ಕಟ್ಟೆಮನೆ ಶಶಿ ಜನಾರ್ದನ್ ಇದೊಂದು ಅಕ್ಷಮ್ಯ ಅಪರಾಧವಾಗಿದ್ದು ಆರೋಪಿತರನ್ನು ಬಂಧಿಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೋಮವಾರ ಸಂಜೆ ಮೂರ್ನಾಡಿನಲ್ಲಿರುವ ಅರ್ಚಕ ವಿಘ್ನೇಶ್ ಭಟ್ ಅವರ ಸ್ಟುಡಿಯೋಗೆ ತೆರಳಿದ ಮೂವರು ಅರ್ಚಕರ ಬಗ್ಗೆ ವಿಚಾರಿಸಿದಾಗ ಮನೆಯಲ್ಲಿದ್ದಾರೆ ಎಂದು ಪತ್ನಿ ತಿಳಿಸಿದ್ದಾರೆ. ದೂರವಾಣಿ ಮೂಲಕ ಅರ್ಚಕರನ್ನು ಸಂಪರ್ಕಿಸಿ ಮನೆ ಬಳಿ ತೆರಳಿ ಅರ್ಚಕರನ್ನು ಮನೆಯಿಂದ ಹೊರಗೆ ಕರೆಸಿಕೊಂಡಿದ್ದಾರೆ. ನೀವೇ ಅಲ್ಲವೇ ಪ್ರಧಾನ ಅರ್ಚಕರು ಎಂದು ಕೇಳಿ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ಗಂಭೀರ ಗಾಯಗೊಂಡಿರುವ ಅರ್ಚಕರಿಗೆ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಮೂಗಿನ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ವೈದ್ಯರು ತಿಳಿಸಿದ್ದಾರೆ ಎಂದರು. ಇಂತಹ ಘಟನೆಗಳು ದೇವಸ್ಥಾನ ಹಾಗೂ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಆರೋಪಿಗಳನ್ನು ತಕ್ಷಣ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ಇಂತಹ ಘಟನೆ ಮರುಕಳಿಸದಂತೆ ಪೊಲೀಸ್ ಇಲಾಖೆ ಎಚ್ಚರ ವಹಿಸಬೇಕೆಂದು ಒತ್ತಾಯಿಸಿರುವ ಶಶಿ ಜನಾರ್ದನ್, ದೇವಾಲಯದ ರಕ್ಷಣೆ ಉದ್ದೇಶದಿಂದ ಸೆಕ್ಷನ್ ಜಾರಿಯಾಗಿದ್ದು ಪ್ರಸ್ತುತ ದೇವಾಲಯದಲ್ಲಿ ಇಂಟರ್ಲಾಕ್ ಅಳವಡಿಕೆ ಸೇರಿದಂತೆ ಮತ್ತಿತರ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ ಎಂದು ಶಶಿ ಜನಾರ್ದನ್ ತಿಳಿಸಿದರು.
ಇದೆ ಕಾರಣ ಏನು ಅಂತಂದ್ರೆ, ಇವರು ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಫಸ್ಟು ಸ್ಟುಡಿಯೋಕ್ಕೆ ಬಂದು ಅವ್ರು ವಿಚಾರಿಸಿದ್ದಾರೆ, ಸ್ವಾಮಿಯಲ್ಲಿ ಅಂತ ವಿಚಾರಿಸಿದ್ದಾರೆ. ಆ ಕೂಡಲೇ ಅವರು ಇಮಿಡಿಯೇಟ್ ಅಲ್ಲಿಂದಲೇ ಫೋನ್ ಹಾಯಿಸಿದ್ದಾರೆ. ಫೋನ್ ಹಾಯಿಸಿ ಕೂಡಲೇ ಮೃತ್ಯುಂಜಯ ದೇವಸ್ಥಾನದ ಅಧ್ಯಕ್ಷರನ್ನು, ಅಲ್ಲ ಮೃತ್ಯುಂಜಯ ದೇವಸ್ಥಾನದ ಅರ್ಚಕರು ನೀವು ಅಂತ ಕೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಪ್ರಧಾನ ಅರ್ಚಕರು ನೀವು ಅಂತ ಕೇಳಿದ್ದಾರೆ. ನೀವು ಅಂತ ಒಂದು ಕನ್ಫರ್ಮೇಷನ್ ಮಾಡಿಕೊಂಡು ಮತ್ತೆ ಹೊಡೆಯುವಂಥ ಕೆಲಸ ನಡೆದಿದೆ. ಹೊಡೆತವನ್ನು ಹೊಡೆದಿದ್ದಲ್ಲದೆ ಗಾಯ ಬರುವಷ್ಟು ಕೂಡ ವ್ಯವಸ್ಥೆಗಳಾಗಿದೆ. ಹಾಗೆಯೇ ಮೂಗಿಗೆ ಮೂಗಿನ ಮೇಲ್ಭಾಗಕ್ಕೆ ಗುದ್ದುವುದರ ಮೂಲಕ ಇವತ್ತು ಆಪರೇಷನ್ ಮಾಡುವಂಥ ಸ್ಥಿತಿಯಲ್ಲಿ ಡಾಕ್ಟರ್ ಅವರು ಕೂಡ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ. ಮೂಗಿನ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಬೇಕು ಅಂತ ಹೇಳುವಂಥ ಹಿನ್ನೆಲೆಯನ್ನು ಕೂಡ ಅವರು ಡಾಕ್ಟರ್ ಅವರು ಅರ್ಚಕರಿಗೆ ಕೊಟ್ಟಿದ್ದಾರೆ. ಹಾಗೆ ಹೆಚ್ಚು ಕಮ್ಮಿ ಒಂದು ವಾರದ ಟೈಮನ್ನು ಕೂಡ ಕೇಳಿಕೊಳ್ಳೋದ್ರ ಮುಖಾಂತರ ಈ ಒಂದು ಘಟನೆಗೆ ಅವಕಾಶ ಈ ಒಂದು ಮೂರು ಜನ ವ್ಯಕ್ತಿಗಳ ಮುಖಾಂತರ ಆಗಿರುವುದರಿಂದ ಈಗ ನಾವು ಶಾಂತ ರೀತಿಯಲ್ಲಿ ಬರಬಹುದು ಅಂತ ಹೇಳುವಂಥ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಒಂದು ಸಾರ್ವಜನಿಕ ದೇವಸ್ಥಾನ ಪ್ರಾರ್ಥನೆ ಮಾಡುವುದೇ ಜನವಲಯದ ಮೂಲ ಉದ್ದೇಶ ಹಾಗೂ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಆಕ್ಷೇಪಣೆಗಳಿಲ್ಲದೆ, ಯಾವುದೇ ತೊಂದರೆ ತಕರಾರು ಇಲ್ಲದೆ ಆ ದೇವಸ್ಥಾನದಲ್ಲಿ ಬಂದು, ಊರಿನವರೇ ಕಟ್ಟಿಕೊಟ್ಟಂಥ ದೇವಸ್ಥಾನದಲ್ಲಿ ಬಂದು ಪೂಜೆ ಪುರಸ್ಕಾರ ಮಾಡ ಮಾಡುವುದಕ್ಕೋಸ್ಕರ ಸೌಕರ್ಯ ಅವಕ ಸೌಕರ್ಯಗಳನ್ನು ಕೂಡ ನಾವು ಮಾಡಿಕೊಟ್ಟಿದ್ದೇವೆ. ಈ ಎಲ್ಲದರ ಸಂದರ್ಭದಲ್ಲಿ ಇಂಥ ಅಹಿತಕರ ಘಟನೆಗಳಾದಾಗ ನಾವು ನಮ್ಮ ದೇವಸ್ಥಾನದಲ್ಲಿ ಇಬ್ಬರು ಅರ್ಚಕರನ್ನ ನೇಮಕ ಮಾಡಿಕೊಂಡಿದ್ದೇವೆ. ಇವತ್ತು ಇವರು ಹಾಸ್ಪಿಟಲ್ ಸೇರಿದ್ದಾರೆ. ಇನ್ನೊಬ್ಬರು ಅರ್ಚಕರು ಈಗ ಪೂಜೆ ಮಾಡುವ ವ್ಯವಸ್ಥೆಯನ್ನು ಅವರಿಗೆ ಕೂಡ ನಾನು ಗೈಡೆನ್ಸ್ ಅನ್ನು ಕೊಟ್ಟಿದ್ದೇನೆ, ಅವರು ಪೂಜೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಹಾಗೂ ಇದರಲ್ಲಿ ದೃಶ್ಯ ಮಾಧ್ಯಮದಲ್ಲಿ ನಾವು ನಿಮ್ಮ ಮುಖಾಂತರ ಕೇಳಿಕೊಳ್ಳುವುದೇನು ಅಂತಂದರೆ, ಈ ರೀತಿಯ ಘಟನೆಗಳಾದಾಗ ದೇವಸ್ಥಾನದ ಮೇಲೆ ಬಹಳ ದೊಡ್ಡ ಪೂಜಾ ದೇವಸ್ಥಾನ ಆದ್ರಿಂದ ಬಹಳ ದೊಡ್ಡಂಥ ಒಂದು ಡ್ಯಾಮೇಜ್ ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳೋದನ್ನು ನಾವು ಗಮನಿಸಬೇಕಾಗ್ತದೆ. ಇದು ಕೇವಲ ಒಂದು ದ್ವೇಷಪೂರಿತ ರಾಜಕಾರಣ ಹೊರತು ಕುಪದ್ಧತಿಯನ್ನು ಆ ಒಂದು ಕುಪದ್ಧತಿಯನ್ನು ಹಾಕೋದ್ರ ಮುಖಾಂತರ ದ್ವೇಷ ರಾಜಕಾರಣ ಈ ಒಂದು ವಠಾರದಲ್ಲಿ ಬೆಳೀತಾ ಇದೆ. ಖಂಡಿತ ಇದು ಸಮಾಜಕ್ಕೆ ಅಥವಾ ದೇವಸ್ಥಾನಕ್ಕೆ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ನಾನು ಅಧ್ಯಕ್ಷನಾಗಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಜೊತೆ ಜೊತೆಗೆ ಇಂಥ ಘಟನೆಗಳಿಗೆ ಕಾರಣರ್ಯಾರಿದ್ದಾರೆ ಅವರನ್ನ ಕೂಡಲೇ ಆರಕ್ಷಕ ದಳದವರು ಇದಕ್ಕೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ಘಟನೆಗಳು ಆಗದೇ ಇಲ್ಲದೆ ನೋಡಬೇಕು. ಜೊತೆಗೆ ಈಗ ಯಾರು ಆ ಗಲಾಟೆಗೆ ಕಾರಣಕರ್ತರಾಗಿದ್ದಾರೆ ಅವರನ್ನು ಬಂಧಿಸುವಂಥ ವ್ಯವಸ್ಥೆಗಳು ಕೂಡ ಆಗಬೇಕಾಗ್ತದೆ. ಈಗಾಗಲೇ ಪೊಲೀಸ್ ಇಲಾಖೆಯಲ್ಲೂ ಕೂಡ ನಾನು ಸಂಪರ್ಕವನ್ನು ಇಟ್ಟುಕೊಂಡಿದ್ದೇನೆ. ಸುಮಾರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರನ್ನು ಕಸ್ಟಡಿ ತಗೊಳ್ಳುವಂಥ ಎಲ್ಲ ಸಹ ಒಂದು ಅಭಿಪ್ರಾಯವನ್ನು ಪೊಲೀಸ್ ಇಲಾಖೆ ಕೂಡ ನಮ್ಗೆ ಕೊಟ್ಟಿದೆ. ಈಗಾಗಲೇ ಜನಮನೆಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಒಂದು ವಿಸ್ತೃತ ಚರ್ಚೆ ಕೂಡ ಆಗುವಂಥ ಸಂದರ್ಭಗಳಾಗಿದೆ. ಈ ವಿಸ್ತೃತ ಚರ್ಚೆಯಲ್ಲಿ ದೇವಸ್ಥಾನಕ್ಕೆ ಆಗಲಿ, ಆ ಜಿಲ್ಲಾ ಆಡಳಿತಕ್ಕಾಗಲಿ ಹಾಗೂ ಪೊಲೀಸ್ ಇಲಾಖೆಗಾಗಲಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗಲಾಟೆಗಳಾಗುವ ಸಂದರ್ಭಗಳು ಇದೆ. ನಾವೆಲ್ಲ ಒಂದೇ, ದೇವರ ಪ್ರಾರ್ಥನೆಗೆ ಮಾತ್ರ ನಾವು ಹಕ್ಕುದಾರರು ಅಂತ ಹೇಳುವಂಥ ಮನವರಿಕೆ ಅವರಲ್ಲಿ ಬಂದಾಗ ಇಂಥ ಘಟನೆಗಳಿಗೆ ಅವಕಾಶ ಖಂಡಿತ ಸಿಗುವುದಿಲ್ಲ. ಮುಂದೆ ದೇವರು ಕೂಡ ಅವರಿಗೆ ಒಳ್ಳೆಯ ಒಂದು ಬುದ್ಧಿ ಕೊಡಲಿ ಅಂತ ಹೇಳತಕ್ಕಂಥದ್ದು ಕೂಡ ಮೂಲ ಉದ್ದೇಶ. ಕಾರಣ ಏನು ಅಂತಂದರೆ, ಅರ್ಚಕನ ಮನೆಗೆ ನುಗ್ಗಿ ಮನೆಗೆ ಹೋಗಿ ಹೊಡೆದಿರ್ತಕ್ಕಂಥದ್ದು ದೊಡ್ಡ ಅಕ್ಷಮ್ಯ ಅಪರಾಧ. ಇದನ್ನು ಯಾರೂ ಕೂಡ ಕ್ಷಮಿಸೋಕ್ಕೆ ಸಾಧ್ಯತೆ ಇಲ್ಲ.
ಕಟ್ಟೆಮಾಡು ಗ್ರಾಮಸ್ಥ ಬಿದ್ರುಪಣೆ ಮನು ಮಾತನಾಡಿ, ಅರ್ಚಕ ವಿಘ್ನೇಶ್ ಭಟ್ ಹಲವು ವರ್ಷಗಳಿಂದ ದೇವಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಎಲ್ಲರೊಂದಿಗೂ ಸಹ ಬಾಳ್ವೆಯಿಂದ ಇದ್ದವರು. ಇದೀಗ ಕಟ್ಟೆಮಾಡು ಪ್ರಕರಣದ ಹಿನ್ನೆಲೆಯಲ್ಲಿ ಅವರ ಮೇಲೆ ಹಲ್ಲೆ ನಡೆದಿದೆ. ಯಾವುದೇ ಹಳೆಯ ವೈಷಮ್ಯ ಇಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯವಾಗಿದೆ. ಹಲ್ಲೆಗೊಳಗಾದ ಅರ್ಚಕರು ಸೇರಿದಂತೆ ಘಟನೆಗೆ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿ ನಡೆಸಿದ ಹಲವರಿಗೆ ಬೆದರಿಕೆ ಕರೆ ಬರುತ್ತಿದೆ. ಈ ಬಗ್ಗೆ ಸೂಕ್ತ ತನಿಖೆ ಆಗಬೇಕೆಂದು ಬಿದ್ರುಪಣೆ ಮನು ಆಗ್ರಹಿಸಿದರು. ವಸ್ತ್ರ ಸಂಹಿತೆ ವಿವಾದ ಚರ್ಚೆಯಲ್ಲಿರುವಾಗಲೇ ಹೊರಗಿನಿಂದ ಬಂದ ವ್ಯಕ್ತಿಯಿಂದ ಮತ್ತೊಮ್ಮೆ ಶಾಂತಿ ಕದಡುವ ಕೃತ್ಯ ನಡೆದಿರುವುದು ಖಂಡನೀಯ ಎಂದ ಬಿದ್ರುಪಣೆ ಮನು, ಆರೋಪಿಗಳನ್ನು ತಕ್ಷಣ ಬಂಧಿಸದಿದ್ದಲ್ಲಿ ಬೀದಿಗಿಳಿದು ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಅಲ್ಲಿ ಕೆಲವು ಕರೆಗಳು ಬರ್ತಾ ಇದೆ, ಕೆಲವರಿಗೆ ಯಾರು ಅಂತ ಹೇಳಿ ಅರ್ಚಕರಿಗೂ ಬರ್ತಾ ಇದೆ. ಈಗಾಗಲೇ ಈ ಹಿಂದೆ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದಂಥ ಕೆಲವು ಜನಾಂಗದ ಪ್ರಮುಖರುಗಳಿಗೆಲ್ಲ ಕರೆ ಬಂದಿದೆ, ನೀನು ಎಲ್ಲೇ ಹೋಗ್ತೀಯಲ್ಲ, ನೀ ಅಲ್ಲೇ ಹೋಗ್ತೀಯಲ್ಲ, ನೀನು ನೋಡ್ಕೊಳ್ತೀವಿ, ನಿನಗೆ ಯಾಕೆ ಬೇಕು ಅಂತೇಳಿ ಕೆಲವು ಹರಿಜನರಿಗೆ ಗಿರಿಜನರಿಗೆ ಈ ಥರ ಎಲ್ಲ ಧಮಕಿಗಳು ಬರ್ತಾ ಇದೆ. ಈ ಇಂಥ ವಿಚಾರಗಳನ್ನೆಲ್ಲ ಮನಗಂಡು ತಾವು ಕೂಡ ಇದಕ್ಕೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ಹಲ್ಲೆ ಮಾಡಿದಂಥ ವ್ಯಕ್ತಿಯನ್ನ ತಕ್ಷಣವೇ ಬಂಧಿಸಬೇಕು. ಒಂದು ವೇಳೆ ಬಂಧಿಸದಿದ್ದಲ್ಲಿ ನಾವು ರಸ್ತೆಗಿಳಿದು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳೋದನ್ನು ಕೂಡ ಈ ಮೂಲಕ ಹೇಳಕ್.
ಗೋಷ್ಠಿಯಲ್ಲಿ ದೇವಾಲಯ ಸಮಿತಿ ಸದಸ್ಯರಾದ ಜಗದೀಶ್ ಮಂದಪ್ಪ, ಬಿದ್ರುಪಣೆ ಚೇತನ್, ಕಟ್ಟೆಮನೆ ಪುರುಷೋತ್ತಮ್, ಬಿದ್ರುಪಣೆ ಪ್ರಸನ್ನ ಹಾಜರಿದ್ದರು.